ಹಾಯ್ ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ infowithswathi ಚಾನಲ್ಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ swathi. ಇವತ್ತಿನ ವಿಡಿಯೋ ಎಲ್ಲ ಮಹಿಳೆಯರಿಗೆ ಒಂದು ಕ್ವಿಕ್ ಅಪ್ಡೇಟ್ ಆಗಿದೆ. ತುಂಬ ದಿನಗಳಾದಮೇಲೆ shakthi yojane ಬಗ್ಗೆ ಮಾತಾಡೋಕ್ಕೆ ಅಂತ ಬಂದಿದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆಯವರೆಗೂ ನೋಡಿ. ಯಾಕಂದರೆ ಫ್ರೀ ಆಗಿ ಬಸ್ನಲ್ಲಿ ಓಡಾಡ್ತಾ ಇರುವಂಥ ಮಹಿಳೆಯರಿಗೆ ಸರ್ಕಾರದಿಂದ ಬಂದಿದೆ ಒಂದು ಬಿಗ್ ಶಾಕ್, ಹಾಗೆಯೇ ಒಂದು ಬಿಗ್ ಟ್ವಿಸ್ಟ್. ಇನ್ನು ಮೇಲೆ ಈ ಕೆಲಸ ಮಾಡಿಲ್ಲ ಅಂತ ಹೇಳಿದ್ರೆ ನಿಮಗೆ ಬಸ್ಸಲ್ಲಿ ಅಲೋ ಇರೋದಿಲ್ಲ. ಸೊ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡಿದರೆ ಕೊನೆವರೆಗೂ ನೋಡಿ. ಹಾಗೆ ಇನ್ನು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲನ ತೋರಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ 5 ಗ್ಯಾರಂಟಿಗಳನ್ನ ಕೊಟ್ಟರು. ಅದರಲ್ಲಿ ಈಗ ಬಹಳಷ್ಟು ಫಲಾನುಭವಿಗಳಿಗೆ ತುಂಬ ಹೆಲ್ಪ್ ಆಗ್ತಾ ಇದೆ, ತುಂಬ ಜನಕ್ಕೆ ಇದರಿಂದ ಹೆಲ್ಪ್ ಆಗ್ತಾ ಇದೆ. ಇದರಲ್ಲಿ ತುಂಬ ಜನಕ್ಕೆ ಅಂದರೆ BPL ಆಗಿರ್ಬೋದು, APL ಆಗಿರ್ಬೋದು, ಯಾರೇ ಆಗಿರ್ಬೋದು, ಹೆಣ್ಮಕ್ಳಿಗೆ ತುಂಬ ಯೂಸ್ ಆಗ್ತಾ ಇರುವಂಥ ಒಂದು ವಿಚಾರ ಯಾವುದು ಅಂತ ಹೇಳಿದ್ರೆ free bus, ಅದು shakthi yojane. ತುಂಬ ಜನ ಹೆಣ್ಮಕ್ಳಿಗೆ ದಿನ ಸ್ಕೂಲ್ಗೆ ಹೋಗೋಕ್ಕಾಗಿರ್ಬೋದು, ಆಫೀಸ್ಗಳಿಗೆ ಹೋಗೋಕ್ಕಾಗಿರ್ಬೋದು, ತುಂಬ ಜನರಿಗೆ ತುಂಬ ಹೆಲ್ಪ್ ಆಗ್ತಾ ಇದೆ. ಫ್ರೀಯಾಗಿ ಬಸ್ ಕೊಟ್ಟರು ಅಂತ ಹೇಳ್ಬಿಟ್ಟು ವೀಕೆಂಡ್ ಬಂದರೆ, ಹಬ್ಬ ಹರಿದಿನ ಬಂದರೆ ಎಲ್ಲಿ ನೋಡಿದ್ರು ಹೆಣ್ಮಕ್ಳೇ ಸ್ಟ್ರೆಂತು. ಯಾಕೆ ಅಂದರೆ ಟ್ರಾವೆಲ್ ಮಾಡ್ತಾ ಇರ್ತಾರೆ. ಟ್ರಾವೆಲ್ ಮಾಡಬೇಕಾದ್ರೆ ಬಹಳಷ್ಟು ಲಗೇಜ್ಗಳನ್ನ ಕ್ಯಾರಿ ಮಾಡ್ತಾ ಇರ್ತಾರೆ. ಹಾಗಾಗಿ ಸರ್ಕಾರದಿಂದ ಇವಾಗ ಒಂದು ಕ್ವಿಕ್ ಆಗಿ ಅಪ್ಡೇಟ್ ಬಂದಿದೆ. ಈಗ ನಾವು ಹೆಂಗೆ ಫ್ಲೈಟಲ್ಲಿ ಹೋಗಬೇಕಾದ್ರೆ ಇಷ್ಟೇ ಲಗೇಜ್ ತೊಗೊಂಡು ಹೋಗಬೇಕು ಅಂತ ಹೇಳಿ ನಮಗೆ ಕಂಡೀಷನ್ಸ್ ಇರುತ್ತೆ, ರೂಲ್ಸ್ ಇರುತ್ತೆ. ಇಷ್ಟೇ ವೆಯ್ಟು 25 kgs ತೊಗೊಂಡೋಗ್ಬೇಕು ನೀವು ಅಂತ ಹೇಳಿ ಹೆಂಗೆ ರೂಲ್ಸ್ನ ಮಾಡ್ತಾ ಇದ್ದಾರೆ, ಅದೇ ರೀತಿ ಇನ್ನು ಮುಂದೆ free bus ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಹೆಣ್ಮಕ್ಳು ಲಗೇಜ್ಗಳನ್ನ ಬಸ್ ಒಳಗಡೆ ತುಂಬಿಕೊಳ್ಳೋ ಹಾಗಿಲ್ವಂತೆ. ಇನ್ನು ಮುಂದೆ ಎಲ್ಲ ಹೆಣ್ಮಕ್ಳು ನಿಮಗೆ ಲಿಮಿಟೇಷನ್ಸ್ ಕೂಡ ಬಿದ್ದಿದೆ. 30 kgಗಿಂತ ಜಾಸ್ತಿ ಬಸ್ನಲ್ಲಿ ನೀವು ಲಗೇಜ್ನ ಕ್ಯಾರಿ ಮಾಡೋ ಹಾಗೆ ಇಲ್ಲ. ಯಾಕೆ ಅಂತ ಹೇಳಿದ್ರೆ ತುಂಬ ಲಗೇಜ್ನ ಡಂಪ್ ಮಾಡ್ತಾ ಇದ್ದಾರೆ, ಬೇರೆಯವ್ರಿಗೆ ತೊಂದರೆ ಆಗ್ತಿದೆ, ಕೂತ್ಕೊಳ್ಳೋಕ್ಕೆ ಜಾಗ ಸಿಗ್ತಿಲ್ಲ, ನಿಲ್ಲಕ್ಕೂ ಜಾಗ ಸಿಗ್ತಿಲ್ಲ ಅಂತ ಹೇಳ್ಬಿಟ್ಟು ಈ ಒಂದು ಸ್ಟ್ರಿಕ್ಟ್ ರೂಲ್ಸ್ನ ಮಾಡಿರುವಂಥದ್ದು. 30 kgಗಿಂತ ಜಾಸ್ತಿ ಏನಾದರೂ ನೀವೇನಾದರೂ ತೊಗೊಂಡು ಹೋಗ್ತೀನಿ ಅಂತ ಹೇಳಿದ್ರೆ ದುಡ್ಡು ಕೊಟ್ಟು ನೀವು ಪ್ರಯಾಣನ ಮಾಡಬೇಕು, ಜೊತೆಗೆ ಲಗೇಜು ಕೂಡ ನೀವು ದುಡ್ಡನ್ನ ಕಟ್ಟಬೇಕಾಗತ್ತೆ. ಸೊ ಈ ಒಂದು ಹೊಸ ವಿಚಾರ ಎಲ್ಲ ಮಹಿಳೆಯರಿಗೂ ಗೊತ್ತಾಗಬೇಕು. ಯಾಕಂದರೆ ತುಂಬ ಲಗೇಜ್ಗಳನ್ನ ಕ್ಯಾರಿ ಮಾಡಿದ್ರೆ ಬಹಳಷ್ಟು ಜನರಿಗೆ ತೊಂದರೆ ಆಗುತ್ತೆ. ಯಾಕಂದರೆ ಬಸ್ ಪೂರ್ತಿ ಹೆಣ್ಮಕ್ಳೇ ಇರೋದಿಲ್ಲ. 50% ಹೆಣ್ಮಕ್ಳಿಗೆ ಅವಕಾಶ ಕೊಟ್ಟಿದ್ದಾರೆ, 50% ಗಂಡ್ಮಕ್ಳು ಕೂಡ ಟ್ರಾವೆಲ್ ಮಾಡ್ತಾ ಇರ್ತಾರೆ. ಎಲ್ಲರಿಗೂ ತೊಂದರೆ ಆಗ್ತಿದೆ, ಜಾಗ ಸಾಲ್ತಿಲ್ಲ ಅಂತ ಹೇಳ್ಬಿಟ್ಟು ಇನ್ನು ಮುಂದೆ ನಿಮಗೆ 30 kgs ಅಷ್ಟೇ ಬಸ್ನಲ್ಲಿ ಕ್ಯಾರಿ ಮಾಡೋದಕ್ಕೆ ಅವಕಾಶ ಇರುತ್ತೆ. ಈಗ ಫ್ಲೈಟ್ಗಳಲ್ಲಿ ಹೆಂಗೆ ರೂಲ್ಸ್ ಆಯಿತು ಅದೇ ಥರ ನಮ್ಮ ಸರ್ಕಾರದ ಬಸ್ಸಲ್ಲೂ ಅದೇ ರೂಲ್ಸ್ ತೊಗೊಂಡು ಬಂದ್ಬಿಟ್ಟಿದ್ದಾರೆ. ಸೊ ಗುಡ್, ಇನ್ಮೇಲೆ ಅಟ್ಲೀಸ್ಟ್ ಸ್ವಲ್ಪ ಲಗೇಜ್ನ ಕಮ್ಮಿ ಮಾಡಿ, ಬೇರೆಯವ್ರಿಗೆ ತೊಂದರೆ ಮಾಡೋದು ಬೇಡ. ಇಲ್ಲಾಂದರೆ ನೀವು ನಿಮಗೂ ಟಿಕೆಟ್ ತೊಗೋಬೇಕು, ಲಗೇಜ್ಗೂ ಟಿಕೆಟ್ ತೊಗೋಬೇಕು, ಡಬಲ್ ಚಾರ್ಜಸ್ ನಿಮಗೆ ಬಿದ್ದುಬಿಡುತ್ತೆ. ಓಕೆನಾ? ಸೊ ಹಾಗೆಯೇ ಇನ್ನೊಂದು ಅಪ್ಡೇಟ್ ಬಂದಿರುವಂಥದ್ದು ಏನು ಅಂತ ಹೇಳಿದ್ರೆ, ನೀವೆಲ್ಲರೂ ಇವಾಗ ಫ್ರೀ ಬಸ್ನಲ್ಲಿ ಓಡಾಡಬೇಕಾದ್ರೆ ನಿಮಗೆ ವೈಟ್ ಕಲರ್ ಟಿಕೆಟ್ನ ಕೊಡ್ತಾ ಇದ್ರು, ಕರೆಕ್ಟ್ ಅಲ್ವಾ?
ಬಸ್ ಟಿಕೆಟು ನಿಮಗೆಲ್ಲ ವೈಟ್ ಕಲರ್ ಟಿಕೆಟ್ ಸಿಗ್ತಾ ಇತ್ತು. ಅದರೊಳಗಡೆ ಫೀಸು 00 ಅಂತ ಇತ್ತು. ನೀವು ಯಾವೊಂದು ಸ್ಟೇಷನಲ್ಲಿ ಇಳ್ಕೊತೀರಾ ಅಲ್ಲಿ ಬಸ್ ಸ್ಟೇಷನ್ದು ನೇಮ್ ಹಾಕೋರು ಎಲ್ಲ ಆಗ್ತಿತ್ತು. ಆದರೆ ತುಂಬ ಜನ ಕಂಡಕ್ಟರ್ಗಳು ಕಂಪ್ಲೇಂಟ್ ಮಾಡೋದಕ್ಕೆ ಶುರು ಮಾಡಿದಾರಂತೆ, ಅವ್ರ ಹತ್ರ ಇರೋ ಮಿಷಿನಲ್ಲಿ ಟಿಕೆಟ್ಗಳೇ ಬರ್ತಾ ಇಲ್ಲ, ಎರರ್ ಬರ್ತಾ ಇದೆ, ಒಂದೊಂದ್ಸತಿ ರೋಲೇ ನಮಗೆ ಬರ್ತಾ ಇಲ್ಲ ಅಂತ ಹೇಳಿ ಕಂಪ್ಲೇಂಟ್ನ ಮಾಡಿದ್ದಾರೆ. ಹಾಗಾಗಿ ಇದಕ್ಕೆ ಇನ್ನೊಂದು ಒಂದೊಳ್ಳೆ ಮಾರ್ಗಸೂಚಿನ ಬಿಟ್ಟಿರುವಂಥ ಸರ್ಕಾರ ಏನು ಹೇಳ್ತು ಅಂತ ಹೇಳಿದ್ರೆ, ಇನ್ನು ಮುಂದೆ ಟಿಕೆಟ್ if in case ಬಂದಿಲ್ಲ, ತಗೊಳಕ್ಕಾಗಿಲ್ಲ ಟಿಕೆಟ್ನ ಅಂತ ಹೇಳಿದ್ರೆ ಕಂಡಕ್ಟರ್ಗಳಿಗೆ ಪಿಂಕ್ ಕಲರ್ ಚೀಟಿನ ಕೊಡ್ತಾ ಇದ್ದಾರೆ. ಅದ್ರ ಮೇಲೆ shakthi yojane ಅಂತ ಪ್ರಿಂಟ್ ಆಗಿರುತ್ತೆ. ಸೊ ಯಾರಿಗೆಲ್ಲ ಟಿಕೆಟ್ನ ಕೊಡೋದಕ್ಕೆ ಆಗ್ತಿಲ್ಲ ಅಂದರೆ ಮಿಷಿನಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿದ್ರೆ ನಿಮ್ಗೆ ಇನ್ನು ಮುಂದೆ ಪಿಂಕ್ ಕಲರ್ ಟಿಕೆಟ್ನ ಕೂಡ ಕೊಡ್ತಾರೆ. ಪಿಂಕ್ ಕಲರ್ ಟಿಕೆಟ್ ನಿಮಗೆ ಇನ್ನು ಮುಂದೆ ಸಿಗುತ್ತೆ. ಟಿಕೆಟ್ ಏನು ಮಿಷಿನಲ್ಲಿ ಬಂದಿಲ್ಲ ಅಂತ ಹೇಳಿದ್ರೆ ಮಾತ್ರ shakthi yojane ಅಂತ ಬರೆದಿರುತ್ತೆ. ಬಟ್ರೆ ನೀವು ಯಾವೊಂದು ಜಾಗದಲ್ಲಿ ಇಳ್ಕೋತೀರಾ ಅಂತ ಹೇಳಿ ಅದನ್ನ ಕಂಡಕ್ಟರ್ ಅದ್ರ ಮೇಲೆ ಬರೆದು ನಿಮಗೆ ಕೊಡ್ತಾರೆ. ಇದು ಫ್ರೀ ಟಿಕೆಟ್ ಆಗಿರುತ್ತೆ, ಇದಕ್ಕೇನು ಪೇ ಮಾಡುವಂಥದ್ದು ಏನೂ ಇಲ್ಲ. If in case ticket shortage ಆಯಿತು, ಮಿಷಿನ್ ವರ್ಕ್ ಆಗಿಲ್ಲ ಅಂದರೆ ಮಾತ್ರ ಇದು ಬ್ಯಾಕಪ್ ಅಲ್ಲಿ ಪ್ಲಾನ್ ಬಿನ ಇಟ್ಕೋತಾ ಇರುವಂಥದ್ದು. ಹಾಗೇನೆ ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ಸ್ಮಾರ್ಟ್ ಕಾರ್ಡ್ಗಳನ್ನ ಕೊಡ್ತೀವಿ ಶಕ್ತಿ ಯೋಜನೆಗೆ, ಬಸ್ಸಲ್ಲಿ ಟ್ರಾವೆಲ್ ಮಾಡೋರಿಗೆ ಒಂಥರ ಕಾರ್ಡ್ನ ಕೊಡ್ತೀವಿ ಅಂತ ಹೇಳಿ. ಯಾಕಂದರೆ ಇವಾಗ ಆಲ್ರೆಡಿ ಟ್ರಾವೆಲ್ ಮಾಡ್ತಾ ಇರೋರು ನಾವುಗಳೆಲ್ಲ ಆಧಾರ್ ಕಾರ್ಡ್ನ ತೋರಿಸಿ ಟ್ರಾವೆಲ್ ಮಾಡ್ತಾ ಇದ್ದೀವಿ. ಆದರೆ ಇದಕ್ಕೆ ಅಂತಲೇ ಸ್ಪೆಷಲ್ ಆಗಿ ಒಂದು ಸ್ಮಾರ್ಟ್ ಕಾರ್ಡ್ನ ಕೊಡ್ತೀವಿ ಅಂತ ಹೇಳಿದರು. ಬಟ್ ಅದ್ರ ಬಗ್ಗೆ ಇನ್ನೂ ಯಾವುದೇ ರೀತಿಯಾಗಿರುವಂಥ ಅಪ್ಡೇಟು ಬಂದಿಲ್ಲ. ಹಾಗೆ gruhalakshmi ಸ್ಮಾರ್ಟ್ ಕಾರ್ಡ್ ಬಗ್ಗೆನೂ ಯಾವುದೇ ರೀತಿಯಾಗಿರುವಂಥ ಅಪ್ಡೇಟ್ಸ್ಗಳು ಬಂದಿಲ್ಲ. ಸೊ ಬರೋ ತನಕ ನಾವೆಲ್ಲರೂ ಕಾಯಬೇಕಾಗತ್ತೆ. ಸೊ ಈಗಿನ ಅಪ್ಡೇಟ್ ಕಂಪ್ಲೀಟ್ ಆಗಿ ಬಂದಿರುವಂಥ ಎರಡು ಅಪ್ಡೇಟ್ ಏನು ಅಂತ ಹೇಳಿದ್ರೆ, ಟಿಕೆಟ್ ಶಾರ್ಟೇಜ್ ಆದರೆ ಪಿಂಕ್ ಕಲರ್ ಟಿಕೆಟ್ ಸಿಗುತ್ತೆ. ಹಾಗೇನೆ 30 kg ಲಗೇಜ್ಗಿಂತ ಜಾಸ್ತಿ ಶಕ್ತಿ ಯೋಜನೆಯಲ್ಲಿ ಬಸ್ಸಲ್ಲಿ ಕ್ಯಾರಿ ಮಾಡೋ ಹಾಗಿಲ್ಲ. ಇಲ್ಲ ಅಂತ ಹೇಳಿದ್ರೆ ನೀವು ಎರಡಕ್ಕೂ ಟಿಕೆಟ್ ತಗೋಬೇಕು, ನಿಮಗೂ ಟಿಕೆಟು ಲಗೇಜ್ಗೂ ಟಿಕೆಟು. ಇದೆರಡು ಕ್ವಿಕ್ ಅಪ್ಡೇಟು ಶಕ್ತಿ ಯೋಜನೆಯಿಂದ ಬಂದಿರುವಂಥದ್ದು. ಸೊ ಎಲ್ಲ ಮಹಿಳೆಯರಿಗೂ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಗೊತ್ತಾಗ್ಲಿ, ಯಾಕಂದ್ರೆ ಮುಂದೆ ಪ್ರಾಬ್ಲಮ್ ಆಗೋದು ಬೇಡ ಅಂತ ಹೇಳ್ತಾ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ದಯವಿಟ್ಟು ಏನನ್ನಿಸ್ತು ಅಂತ ಹೇಳಿ ಕಮೆಂಟ್ ಸೆಷನಲ್ಲಿ ತಿಳಿಸಿ. ಹಾಗೇನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಮಾಡಿ, ನನಗೆ ಬೆಂಬಲನ ತೋರಿಸಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.